ಬಹಳ ಪಾಪ ಆತರಾತರವಾಗಿ ಲಕ್ಷಾಂತರ ಪೆನ್ ಡ್ರೈವ್ಗಳು ಮಾಡಿ ಹಂಚಿದ್ದು ಆಯಿತು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸುಮಾರು 10 ಬಾರಿ ಸೂರ್ಯಚಂದ್ರ ಹುಟ್ಟೋದು ಎಷ್ಟು ಸತ್ಯವೋ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸೋಲೋದು ಅಷ್ಟೇ ಸತ್ಯ ಅಂತ ಹೇಳಿಕೆ ಕೊಟ್ಟರು. ಒಂದು ಬಾರಿ ಅಲ್ಲ.
ಹಾಸನ
JDSನ 3 ಅಭ್ಯರ್ಥಿಗಳು ಸೋಲ್ತಾರೆ.
ಮಂಜುನಾಥ್.
ಕನಕಪುರ ಇದರಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರು ಸೋಲ್ತಾರೆ. ಈ ಭವಿಷ್ಯ ಇದ್ಯಾವ ಕಲ್ತರು ಹೇಳೋದು ಅಂತ ನಾನು ಕೇಳಿದೆ, ಅದಕ್ಕೆ ಉತ್ತರ ಕೊಡಲಿಲ್ಲ. ಒಂದು 10 ಬಾರಿ ಹೇಳಿದ್ರು, ಯಾವುದೇ ಕಾರಣಕ್ಕೂ 3 JDSನ ಅಭ್ಯರ್ಥಿಗಳು ಗೆಲ್ಲಲ್ಲ, ಮಂಜುನಾಥ್ ಅವರು ಗೆಲ್ಲಲ್ಲ. ಇದು ಮುಖ್ಯಮಂತ್ರಿಗಳು ಕೊಟ್ಟಂತ ಹೇಳಿಕೆ, ಶಿವಕುಮಾರ್ ಕೊಟ್ಟರ ಹೇಳಿಕೆನ. ಯಾವ ಕಾರಣಕ್ಕೂ ಕುಮಾರಸ್ವಾಮಿ ಮಂಡ್ಯದಲ್ಲಿ ಗೆಲ್ಲಲ್ಲ ಮತ್ತು ಮಂಜುನಾಥ್ ಅವರು ಯಾವ ಕಾರಣಕ್ಕೂ ಗೆಲ್ಲಲ್ಲ ಅಂತಕ್ಕಂಥದ್ದನ್ನ ಪದೇ ಪದೇ ಹೇಳ್ತಾ ಬಂದರು. ಅಂದ್ರೆ ಅವ್ರ ಧೈರ್ಯ ಎಲ್ಲಿ ಬಂತು ಇದು ಹೇಳೋದಕ್ಕೆ? ಇದನ್ನು ಇಟ್ಕೊಂಡಿದ್ರಲ್ಲ, ಇದನ್ನ 21ನೇ ತಾರೀಕು ಬಿಟ್ರಲ್ಲ ಮಾರ್ಕೆಟ್ಗೆ, ಇದು ಅವರಿಗೆ ಗ್ಯಾರಂಟಿ.
ಏನ್ರಿ?
ಇದೊಂದು ಗ್ಯಾರಂಟಿ ಸ್ಕೀಮು. 5ನೇ ಗ್ಯಾರಂಟಿ ಜೊತೆಗೆ 6ನೇ ಗ್ಯಾರಂಟಿ ಒಂದು ಇಟ್ಕೊಂಡಿದ್ರು ಚುನಾವಣೆ ಗೆಲ್ಲೋದಕ್ಕೆ. ನಾನು ಆ 5 ಗ್ಯಾರಂಟಿಗಳ ಬಗ್ಗೆ ನಾಡಿನ ನನ್ನ ತಾಯಂದ್ರನ್ನ ಎಚ್ಚರಿಸ್ತಕ್ಕಂಥದ್ದಕ್ಕೆ, ಇದರಿಂದ ಮುಂದೆ ಏನು ಅಪಾಯ ಕಾದಿದೆ, ತಾವು ದಾರಿ ತಪ್ಪಬೇಡಿ, ಈ ಅಪಾಯವನ್ನು ಯೋಚನೆ ಮಾಡಿ ಅಂತಕ್ಕಂಥ ಪದ ಬಳಸಿರೋದು ನಾನು. ಅದಕ್ಕೆ ಈ ರಾಜ್ಯದಲ್ಲಿ ಕುಮಾರಸ್ವಾಮಿಯವರು ಮಹಿಳೆಯರಿಗೆ ಅವಮಾನ ಮಾಡಿದ್ರು, ಅವ್ರನ್ನ ಶಂಕಿತ ರೀತಿಯಲ್ಲಿ ನೋಡಿದ್ರು, ಕೊಡಬಾರದ ರೀತಿಯಲ್ಲಿ ಪ್ರತಿನಿತ್ಯ ಹೇಳಿಕೆ ಕೊಡ್ತಾ ಹೋದರು. ಪ್ರತಿಭಟನೆಗಳು ಹೆಣ್ಮಕ್ಳನ್ನ ಬಿಟ್ಟು 100 ಜನ 200 ಜನ ಕೂರಿಸಿ, ಮಂಡ್ಯದಲ್ಲಿ ಗೋಬ್ಯಾಕ್ ಕುಮಾರಸ್ವಾಮಿ ಇದೆಲ್ಲ ನಡೆಸಿದ್ರು. ಇವ್ರು ಯಾವ ರೀತಿ ಚುನಾವಣೆ ನಡೆಸಿದ್ದಾರೆ ಅನ್ನೋದು ನಿಮ್ಮ ಗಮನಕ್ಕೆ, ಈ ರಾಜ್ಯದ ಜನತೆ ಗಮನಕ್ಕೆ ತರ್ತಾ ಇದ್ದೇನೆ. ಇದು ಒಂದು ಭಾಗ. ಈಗ ಚುನಾವಣೆ ಹಂತದಲ್ಲಿ ಇದೇನು ನಡೀತೀವಲ್ಲ, ನಾನು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೀನಿ. ನೀವೊಬ್ಬರು ಅಡ್ವೊಕೇಟರ್ ಇದ್ದೀರಿ, ಬಹುಶಃ ನೀವು ನನ್ನ ಚುನಾವಣೆಯಲ್ಲಿ ಸೋಲ್ತಕ್ಕಂಥ ವಿಷಯವನ್ನೇನು ಪ್ರಿಡಿಕ್ಷನ್ ಕೊಟ್ಟಿದ್ದೀರಿ. ಈಗ ಕಾರ್ತಿಕ್ ಅಂತಕ್ಕಂಥವನು ರೇವಣ್ಣ ಅವ್ರ ಮನೇಲಿ ಡ್ರೈವರ್ ಆಗಿದ್ದವನೇ. ಅವ್ರ ಮನೆಯಲ್ಲಿ ಬಹುಶಃ 8-10 ವರ್ಷದಿಂದ ಇದ್ದೋ ಗೊತ್ತಿಲ್ಲ ನನಗೆ ಎಷ್ಟು ವರ್ಷ ಇದ್ದ ಅಂತ ಹೇಳಿ. ಅವ್ರ ಮನೇಲಿ ಕೆಲಸ ಮಾಡ್ತಾ ಇದ್ದಂಥದ್ದು ಮಾಹಿತಿ ನನಗೀಗ ಬಂದಿದೆ. ಇನ್ನೊಂದು ನಿನ್ನೆ ಒಂದು ಕಂಪ್ಲೇಂಟ್ ಕೊಡಿಸ್ಕೊಂಡಿದ್ದಾರಲ್ಲ, ಆ ಹೆಣ್ಮಗಳು ಸ್ವಲ್ಪ ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಿದ್ದಂಥ ಹೆಣ್ಣುಮಗಳು ಅಂತಕ್ಕಂಥದ್ದು ಬಂದಿದೆ.
5 ವರ್ಷ ಆಯಿತು ಬಿಟ್ಟು, 5 ವರ್ಷದಿಂದ ಇಲ್ಲ.
ಮನೆ ಬಿಟ್ಟು 5 ವರ್ಷ ಆಗಿದೆ. ಅದು ಯಾತಕ್ಕೆ ಮನೆ ಬಿಟ್ಟ ಇವನು ಡ್ರೈವರು ಇವರು ಅದೆಲ್ಲ ಮುಂದೆ ತನಿಖೆಯಲ್ಲಿ ಬರಲಿ.
ಅದು ಎಲ್ಲ ಬರುತ್ತೆ. ಅವನ ಹಣೆ ಬರುವು ಗೊತ್ತಾಗುತ್ತೆ. ಯಾತಿಗೆ ಬಿಟ್ಟಿದ್ದ, ಅಲ್ಲಿ ಕೆಲಸ ಯಾವ ಥರ ಮಾಡ್ತಿದ್ದ, ಅಲ್ಲಿಂದ ಯಾವ ರೀತಿ ಹೋದ, ಅದೆಲ್ಲ ಮುಂದೆ ಬರ್ತದೆ. ಈಗ ಅದೇನೋ ಹೇಳಿಕೆನೂ ಕೊಡಿಸ್ಕೊಂಡವ್ರಂತೆ ಬೆಳಿಗ್ಗೆ. ನಾನು ಯಾವಾಗ ಇದು ಈ ವಿಷಯಗಳನ್ನೆಲ್ಲ ತೆಗಿತೀನಿ ಅಂತ ಮೆಸೇಜ್ ಹೋಯ್ತು ಅವರಿಗೆ. ಈಗ ಅವ್ರ ಕೆಲವೊಂದು ಹೇಳಿಕೆ ಥರ ತುರಿ ಕೊಡಿಸ್ಕೊಂಡವ್ರೆ. ದೇವರಾಜೇಗೌಡನಿಗೆ ನಾನು ಕೊಟ್ಟೇ ಇಲ್ಲ, ಅವನ ಹತ್ರ ಇದ್ದಿದ್ದೆಲ್ಲ ಅವನ ಹತ್ರ ಇತ್ತು, ನನಗಿದು ಗೊತ್ತೇ ಇಲ್ಲ, ಕ್ಯಾಸೆಟೇ ಮಾಡಿಸಿಲ್ಲ ಅಂತ ಏನೋ ಹೇಳೋನೆ ಅಂತ ಏನೋ ಹೇಳಿದ್ರು ಈಗ ನಾನು ಒಳಗೆ ಹೊರಗಡೆ. ಅದೆಲ್ಲ ಇರಲಿ, ಯಾರು ಮಾಡಿದ್ದಾರೆ ಯಾರು ಬಿಟ್ಟರು ಅದೆಲ್ಲ ಇನ್ನೂ ತನಿಖೆ ಆಗಬೇಕಲ್ಲ ಈಗ.